ಸೊ ಮೊದಲೇದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ನಿಮಗೆ ಕಾಲ್ ಬಂದಾಗ ಹೇಗಿತ್ತು?
ಆ, ನನಗೆ ಕಾಲ್ ಬಂದಾಗ ಆ್ಯಕ್ಚುಲಿ ನಾನು ಯೋಚನೆ ಮಾಡ್ತಿದ್ದೆ ಹೋಗೋದಾ ಬೇಡವಾ ಅಂತ, because bigg boss ಒಂದು ತುಂಬ ದೊಡ್ಡ ವೇದಿಕೆ, ಎಲ್ಲರಿಗೂ ಆ್ಯಕ್ಚುಲಿ ಸಿಗೋದು, ಯಾರಿಗೂ ಸಿಗೋಲ್ಲ ಈ ಆಪರ್ಚುನಿಟಿ. ಬಟ್ ನನಗೆ ಸಿಕ್ಕಿದಾಗ ನಾನು ತುಂಬ ಯೋಚನೆ ಮಾಡಿದೆ, ನಾನು ಇರೋಕ್ಕಾಗುತ್ತಾ, ಅದು ವೈಲ್ಡ್ ಕಾರ್ಡ್ ಆಗಿ ಹೋಗಿ ಇರೋಕ್ಕಾಗುತ್ತಾ ಇಲ್ವಾ ಅಂತ. ಅದು ಸ್ವಲ್ಪ ತುಂಬ ಯೋಚನೆ ಇತ್ತು. ಬಟ್ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ. ಸೊ ತುಂಬ ಎಕ್ಸೈಟ್ ಆಗಿತ್ತು ನನಗೆ ಬಂದಾಗ, ಕಾಲ್ ಬಂದಾಗ.
So usually wild card entry ಅಂದ್ರೆ ಅವ್ರ ಎಂಟ್ರಿ ಹೇಗಿರುತ್ತೋ ಅದೇ ತರ ಪರ್ಫಾರ್ಮೆನ್ಸ್ ಕೂಡ ವೈಲ್ಡ್ ಆಗಿರುತ್ತೆ, ಮನೇಲಿ ಈಕ್ವೇಶನ್ ಎಲ್ಲ ಬದಲಾಗುತ್ತೆ ಅಂಡ್ ಏನೇನೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಜನರಿಗೆ, ತುಂಬಾ ರೂಡ್ ಆಗೇ ಇರ್ತಾರೆ ಅಂತೆಲ್ಲ. ಬಟ್ ನೀವಾಗಿರ್ಬೋದು, ಅವಿಯವರಾಗಿರ್ಬೋದು, ಮನೆ ಅವರ ಜೊತೆಗೆ ಹೊಂದ್ಕೊಂಡಂತ ರೀತಿ ಅಂಡ್ ಇದ್ದಂಥ ರೀತಿ ನಮ್ಮೆಲ್ರಿಗೂ ಕೂಡ, ಎಸ್ಪೆಷಲಿ ನಿಮ್ಮ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟ ಆದ್ರಿ ಬಹಳಷ್ಟು ಜನರಿಗೆ. ಬಟ್ ನಿಮ್ಮ ಕಡೆಯಿಂದ ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇತ್ತು ನಮ್ಮೆಲ್ರಿಗೂ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ನನಗೆ ಕಾಲ್ ಬಂದಾಗ ನಾನು ಎಪಿಸೋಡ್ ಸ್ವಲ್ಪ ನೋಡಿರಲಿಲ್ಲ, because ಸ್ವಲ್ಪ ಬ್ಯುಸಿ ಇದೆ ಅನ್ನೋ ಡೈಲಿ ನೋಡೋಕೆ ಆಗ್ತಿರ್ಲಿಲ್ಲ. ಸೊ ಮಧ್ಯ ಗ್ಯಾಪ್ಸ್ ಇತ್ತು ನನಗೆ, ಯಾ ಎಪಿಸೋಡ್ ಮಿಸ್ ಆಗಿದ್ದಿದ್ದು. ಸೊ ನಾನು ಹೋಗೋಕ್ಕಿಂತ ಎರಡು ಮೂರು ವಾರದ ಎಪಿಸೋಡ್ ನೋಡ್ಕೊಂಡು ಹೋಗಿದ್ದೆ ನಾನು. ಸೊ ಅದೇ ನಂದು ಆ್ಯಕ್ಚುಲಿ ತಪ್ಪಾಯಿತು ಅನ್ಸುತ್ತೆ. ಇಲ್ಲ, ಫುಲ್ಲು ನೋಡಬೇಕಿತ್ತು ನಾನು, because ನನಗೆ ಐಡಿಯಾ ಇರಲಿಲ್ಲ ನಾನು ಹೋಗ್ಬೋದು ಬಿಗ್ ಬಾಸ್ಗೆ ಅಂತ. ಸೊ ಏನಾದರೂ ಐಡಿಯಾ ಇದ್ದಿದ್ರೆ ನಾನು ಫುಲ್ ಎಪಿಸೋಡ್ ನೋಡಿಕೊಂಡು ನನ್ನ ಸ್ಟ್ರಾಟಜಿ ಎಲ್ಲ ಮಾಡ್ಕೊಂಡು ನಾನು ಹೋಗ್ತಿದ್ದೆ ಡೆಫಿನೆಟ್ಲಿ. ಬಟ್ ನನಗೂ ಸಡನ್ನಾಗಿ ಕಾಲ್ ಬಂದಿರೋದ್ರಿಂದ ನನಗೆ ಆ ಐಡಿಯಾ ಸಿಕ್ಕಿಲ್ಲ. ಮನೆಗೆ ಹೋಗಿದ ತಕ್ಷಣ ನನಗೆ ಹೇಗಿರಬೇಕು ಏನು ಅಂತ, because ಆಚೆಗಡೆ ನೋಡಿದಾಗಲೇ ಬೇರೆ ಇಂಟೆನ್ಷನ್ಸ್ ಇರುತ್ತೆ, ಇಲ್ಲ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಬಟ್ ಒಂದ್ಸಲ ಮನೆ ಒಳಗೆ ಹೋದಾಗ ಅದೆಲ್ಲ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ಓಕೆ, ಸೊ ಇನ್ನ ಹೊರಗಿದ್ದಾಗ ಅಂದ್ರೆ ಇನ್ನೇನ್ ಹೋಗ್ಬೇಕು ಅಂದಾಗ ಏನ್ ಥಾಟ್ ಇತ್ತು ನಿಮ್ಗೆ ಬಿಗ್ ಬಾಸ್ ಮನೆ ಬಗ್ಗೆ?
ನನಗೆ ಫಸ್ಟ್ ಥಾಟ್ ಇದ್ದಿದ್ದು ವೈಲ್ಡ್ ಕಾರ್ಡ್ ಆಗಿ ಹೋಗ್ತಾ ಇದ್ದೀನಿ, ಫಸ್ಟ್ ಟಾರ್ಗೆಟ್ ಡೆಫಿನೆಟ್ಲಿ ನಾನೇ ಆಗಿರ್ತೀನಿ ಎಲ್ಲರಿಗೂ ಅಂತ, ನಾಮಿನೇಷನ್ಸ್ ಎಲ್ಲ ಬಂದರೆ ಅಂತ. ಸೊ ಅದಕ್ಕೆ ನಾನು ಅನ್ಕೊಂಡಿದ್ದು ಅದನ್ನೆಲ್ಲ ಉಲ್ಟಾ ಪ್ರೂವ್ ಮಾಡಬೇಕು ಅಂತಂದರೆ ನಾನು ಫಸ್ಟು ಟಾಸ್ಕಲ್ಲಿ ಚೆನ್ನಾಗಿ ಮಾಡಬೇಕು. ಸೊ ನಾನು ಎರಡು ವಾರ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಮಾಡಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದೇ ಮೂರನೇ ವಾರ ಸ್ವಲ್ಪ ಇದಾಗಿತ್ತು.